Welcome boys, ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸುಸ್ವಾಗತ. ಸೊ ನಾನು ಲಾಸ್ಟ್ ವಿಡಿಯೋಲೇ ಹೇಳಿದೆ ಒಂದು ಗಡಿಯಾರ ಇದೆ ಈ ಒಂದು ಮ್ಯೂಸಿಯಮಲ್ಲಿ, ಸೊ ಅದನ್ನು ತೋರಿಸ್ತೀನಿ ಅಂತ. ದೇವಸ್ಥಾನ ಪಕ್ಕದಲ್ಲಿರೋದು ಶರಣಬಸವೇಶ್ವರ ಟೆಂಪಲ್. ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಮೇಲೆ ಕಾಣ್ತಾ ಇರೋ ಐ ಕಾರ್ಡಲ್ಲಿ ಲಿಂಕನ್ನು ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಇದೇ ಮ್ಯೂಸಿಯಮ್ಮು. ಒಳಗಡೆ ಡೈರೆಕ್ಟಾಗಿ ಒಳಗಡೆ ಎಂಟ್ರಿ ಆದರೆ ರೈಟ್ ಸೈಡಲ್ಲಿ ಹಂಗೆ ನಿಮಗೆ ಕಾಣುತ್ತೆ. ಈ ಒಂದು ಗಡಿಯಾರದ ವಿಶೇಷತೆ ಏನಪ್ಪ ಅಂತಂದರೆ, ಫಸ್ಟ್ ಇದನ್ನು ಒಬ್ಬರು ಕಂಡಕ್ಟರ್ ರೆಡಿ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರೆಡಿ ಮಾಡಿರೋದು ಇದು. ಸೊ ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಇದನ್ನು ರಿನೋವೇಷನ್ ಮಾಡಿರ್ತಾರೆ. ಸೊ ಕರೆಕ್ಟಾಗಿ ಅರ್ಧ ಗಂಟೆಗೆ ಒಂದು ಸಲ ಈ ಬೊಂಬೆ ಏನಿದೆ, ಈ ಪೊಲೀಸು, ಅದು ಡೋರ್ ತಕ್ಕೊಂಡು ಹೊರಗಡೆ ಬಂದು ಬೆಲ್ ಮಾಡ್ಬಿಟ್ಟು ಹೋಗುತ್ತೆ ಗುರು. ಅರ್ಧ ಗಂಟೆಗೆ ಒಂದು ಬೆಲ್ ಮಾಡುತ್ತೆ. ಸೇಮ್ ಹಾಗೆ ಒಂದು ಗಂಟೆಗೆ ಒಂದು ಬೆಲ್ಲು, ಎರಡು ಗಂಟೆಗೆ ಎರಡು ಬೆಲ್ಲು, ಮೂರು ಗಂಟೆಗೆ ಮೂರು ಬೆಲ್ಲು, ಅದೇ ಥರ ಒಂದು ಹತ್ತು ಗಂಟೆಗೆ ಹತ್ತು ಬೆಲ್ಲು. ಇವಾಗ ನಾನು ಹತ್ತು ಗಂಟೆ ಆಗ್ತಾ ಇದೆ, ಒಂಬತ್ತುವರೆಗೆ ಒಂದು ಬೆಲ್ ಆಗುತ್ತೆ. ಸೊ ಹತ್ತು ಗಂಟೆಗೆ ಹತ್ತು ಬೆಲ್ ಆಗುತ್ತೆ. ನಾವು ಕೂಡ ಒಂಬತ್ತುವರೆಗೆ ಬಂದಿದ್ವಿ, ಒಂದು ಬೆಲ್ ಮಾಡ್ತು. ಸೊ ನಿಮಗೆ ತೋರಿಸ್ಬೇಕು ಅಂತಲೇ ಮತ್ತೆ ಹತ್ತು ಗಂಟೆಗೆ ಮತ್ತೆ ಬಂದಿದ್ದೀವಿ. ಇನ್ನೊಂದು ಎರಡು ನಿಮಿಷ ಇದೆ ಹತ್ತು ಗಂಟೆಗೆ. ನೋಡಿ ಇನ್ನೇನು ಬರುತ್ತೆ ಆಚೆ, ನೋಡಿ ಬಂತು. ನೋಡಿ ಇದನ್ನು ಯಾರೂ ಆಪ್ರೇಟ್ ಮಾಡೋದಿಲ್ಲ. ಸೊ ಅದೇ ಬರುತ್ತೆ, ಟೈಮ್ ಕರೆಕ್ಟಾಗಿ ಬಂದು ಬೆಲ್ ಮಾಡ್ಬಿಟ್ಟು ಹೋಗುತ್ತೆ ಗುರು. ಏನು ಸಖತ್ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ ಇದರಲ್ಲಿ. ನೀವು ಸಾಲಾರ್ ಜಂಗ್ ಮ್ಯೂಸಿಯಮಲ್ಲಿ ನೋಡಿರ್ತೀರ ಹೈದರಾಬಾದಲ್ಲಿ, ಸೇಮ್ ಇದೇ ಥರ ಸೈನಿಕ ಬಂದು ಬೆಲ್ ಮಾಡ್ಬಿಟ್ಟು ಹೋಗ್ತಾನೆ. ಸೊ ಅದೇ ಥರನೇ ಇಲ್ಲೂ ಕೂಡ ಮಾಡಿದ್ದಾರೆ ಒಬ್ಬರು ಕಂಡಕ್ಟ್ರು, ಸಖತ್ತಾಗಿ ಮಾಡಿದ್ದಾರೆ ಗುರು.
ಭಯ್ಯ ಮಾರೋ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಸರಿ ಸರಿ.
ಸೊ ಗಡಿಯಾರ ದೇವಸ್ಥಾನ ಎಲ್ಲನೂ ನೋಡಿಕೊಂಡು ಅಲ್ಲಿಂದ ಆಟೋ ಹತ್ಕೊಂಡು ಬುದ್ಧ ವಿಹಾರ್ ಕಡೆ ಹೊರಟ್ವಿ. ಇಲ್ಲಿಂದ ಒಂಬತ್ತು ಕಿಲೋಮೀಟ್ರ್ ಇರುತ್ತೆ ಬುದ್ಧ ವಿಹಾರು. ಆಟೋಲ್ಲಿ ಒಬ್ಬರಿಗೆ ನಲ್ವತ್ತು ರೂಪಾಯಿ ತಗೋತಾರೆ. ಸೊ ಬುದ್ಧ ವಿಹಾರ್ ಕಡೆ ಹೋಗಬೇಕಾದ್ರೆ ನಮಗೆ ರೈಟ್ ಸೈಡಲ್ಲಿ ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಡಳಿತದ ಸಮಯದಲ್ಲಿ ಒಂದು ನಿರ್ಮಿಸಿರುವಂಥ ಒಂದು ಆಸ್ಪತ್ರೆ ನಮಗೆ ಸಿಗುತ್ತೆ.
ಇ ಎಸ್ I
ಇದು ಟಾಪ್ ವ್ಯೂ ಇಂದ ನೋಡಿದ್ರೆ ಖರ್ಗೆ ಅನ್ನೋ ಹೆಸರಲ್ಲಿ ಇದು ಕಾಣ್ತಾ ಇರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಹೊತ್ತು ನಾವು ಡಿಸ್ಕಸ್ ಬುದ್ಧ ವಿಹಾರ್ ಕಡೆ ಹೊರಟ್ವಿ.
ಮಾಡಿಕೊಂಡು
ಇಲ್ಲಿ ನಿಮಗೆ ಕ್ಯಾಮ್ರಾ ಎಲ್ಲ ಒಳಗಡೆ ಬಿಡೋದಿಲ್ಲ, ಮೊಬೈಲ್ ಮಾತ್ರ ತೊಗೊಂಡು ಹೋಗ್ಬೋದು. ಆದರೆ ಎಲ್ಲೂ ಆಚೆ ತೆಗೆದು ವೀಡಿಯೋ ಮಾಡೋ ಥರ ಇಲ್ಲ. ಸೊ ಸ್ವಲ್ಪ ಬೇಜಾರಾಯಿತು, ಇರಲಿ ಪರವಾಗಿಲ್ಲ ಅಂತ ಹಂಗೆ ಹೋಗಿ ಸ್ವಲ್ಪ ಕದ್ದು ಮುಚ್ಚಿ ವಿಡಿಯೋನ ಮಾಡ್ಕೊಂಡ್ವಿ. ಸುತ್ತಮುತ್ತ ನೇಚರ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ಪಾರ್ಕ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲೂ ಕೂಡ ಫುಲ್ ಸೈಲೆಂಟು. ಒಳಗಡೆ ಕುತ್ಕೊಂಡು ನೀವು ಧ್ಯಾನ ಮಾಡ್ಬೋದು, ತುಂಬಾ ಸೈಲೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸಲ ನೀವು ವಿಸಿಟ್ ಏನೂ ಇರೋದಿಲ್ಲ.
ಎಂಟ್ರಿ ಫೀಸ್ ಮಾಡ್ಬೋದು.
ಸೊ ಆರಾಮಾಗಿ ನೀವು ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಧ್ಯಾನ ಏನಾದರೂ ಮಾಡೋಂಗಿದ್ರೆ ಮಾಡಿಕೊಂಡು ಆರಾಮಾಗಿ ಬರ್ಬೋದು.
ನೇಚರ್ ಎಲ್ಲ ತುಂಬಾನೇ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು ಮಾತ್ರ.
ಸೊ
ಅಲ್ಲಿಂದ ಮತ್ತೆ ಅದೇ ಆಟೋಲಿ ಹತ್ಕೊಂಡು ನಾವು ಫೋರ್ಟ್ ಕಡೆ ಬಂದ್ವಿ, ಗುಲ್ಬರ್ಗ ಫೋರ್ಟು. ಇಲ್ಲಂತೂ ಹೇಳೋರು ಕೇಳೋರು ಯಾರೂ ಇರಲ್ಲ, ತುಂಬಾ ಖಾಲಿ ಖಾಲಿ ಇತ್ತು, ಯಾರೂ ನೋಡೋಕೆ ಕೂಡ ಬಂದಿರಲಿಲ್ಲ ನಾವು ಹೋಗಿದ್ದ ಟೈಮಲ್ಲಿ. ಸೊ ನಮ್ಮದೇ ಫುಲ್ ಟೀಮು ಕೋಟೆ ಎಲ್ಲ ಫುಲ್ ಸುತ್ತಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ಕೊಂಡು ಬಂದ್ವಿ.
ಯಾರು ಇಲ್ಲಲ್ಲ ಗುರು ಈ ಕೋಟೆಯಲ್ಲಿ, ಏನೆಲ್ಲ ಕಟ್ಟೋರೋ ಗೊತ್ತಿಲ್ಲ.
ಪ್ಯಾಚಪ್ ಮಾಡಿದಾರಣ್ಣ. ಮಣ್ಣು ಮಣ್ಣು ಸುಣ್ಣ.
ಜಾಗ ಇಲ್ಲ,
ಜಾಗ ಇಲ್ಲ, ಇಲ್ಲೇ ಇಳಿಬೇಕು. ಪರವಾಗಿಲ್ಲ ಬಾ, ಏನಾಗಲ್ಲ.
ಗುಲ್ಬರ್ಗನ ಕಾಣಿಸ್ತೈತೆ ಮೊದಲೇ.
ಗುಲ್ಬರ್ಗಾ ಫೋರ್ಟ್ ಮೇಲಿಂದ ನಿಂತ್ಕೊಂಡು ನೋಡ್ರೆ ಗುಲ್ಬರ್ಗ ಫುಲ್ ಕಾಣಿಸ್ಬೇಕು. ಸುಸ್ತಾಗೋಯ್ತಲ್ಲ ಗುರು. ಏನಿದು ಪಿರಿಂಗಿನ ಪಕ್ಕ ಕಂಬ ಗಿಂಬ ಹಾಕ್ತಾರೆ ಈ ಥರ
ಇಳಿಬೋದು ಅಂತ ಹೇಳ್ಬಿಟ್ಟು ಕೀಪರ್ ಸರಿ ಬಂದ್ಬಿಟ್ಟ.
ಎಲ್ಲ ಬೀಳ್ಸ್ಬಿಟ್ಟವ್ರು ಗುರು, ಏನಿಲ್ಲ ನೋಡೋಕ್ಕೆ. ಕೋಟೆ ಒಳಗಡೆ ಒಂದು ಚಿಕ್ಕ ಹಳ್ಳಿ ಥರ ಇದೆ. ಇದು ಸ್ವಿಮ್ಮಿಂಗ್ ಪೂಲ್ ಅಂತ ದೀಪಕ್ ಹೇಳಿದ್ದು. ಎಂಟ್ರೆನ್ಸ್ ಅಲ್ಲಿದೆ. ಸೊ ಯಾವುದೇ ಥರ ಎಂಟ್ರಿ ಫೀಸ್ ಇಲ್ಲ, ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಮಾಲಾಫೇಶಿಯ ಪಕ್ಕದಲ್ಲೇ ನಮ್ಮದು ರೂಮ್ ಇರೋದು. ನೀವೇನೋ ಬಂದು ಬರೋಂಗಿದ್ರೆ ಅಲ್ಲೇ ರೂಮ್ ಮಾಡ್ಕೊಳ್ಳಿ ಆರಾಮಾಗಿ. ಎಲ್ಲ ಒಂದು ಫೈವ್ ಟೆನ್ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ನಾವು ನೋಡ್ತಾ ಇರೋ ಪ್ಲೇಸಸ್ ಎಲ್ಲ ಸಿಕ್ಬಿಡುತ್ತೆ, ಆರಾಮಾಗಿ ನೋಡ್ಕೋಬೋದು. ಕೋಟೆ ಅಪೋಸಿಟಲ್ಲಿ ಅಂದರೆ ಈ ಕಾಂಪೌಂಡ್ ಇದೆಯಲ್ಲ, ಆ ಕಾಂಪೌಂಡ್ ಪಕ್ಕದಲ್ಲೇ ನೋಡಿ ಫುಲ್ ಹಳ್ಳ ತೋಡ್ಬಿಟ್ಟು ಅಲ್ಲೆಲ್ಲ ನೀರು ಬಿಟ್ಬಿಟ್ಟಿದ್ದಾರೆ.
ಬಿಟ್ಟಿದ್ರು.
ಇವಾಗಲೂ ಬಿಟ್ಟಿದ್ದಾರಲ್ಲ
ಇವಾಗ ಬಂದ್ಬಿಟ್ಟು ಮಳೆ ನೀರು ಇವಾಗ ರೆಡಿ ಮಾಡ್ತಾ ಇದಾರೆ ಅದನ್ನ.
ಮಳೆ ನೀರು. ಇವಾಗ ಏನೋ ರೆಡಿ ಮಾಡ್ತಾ ಇದ್ದಾರೆ.
ಅವಾಗ ಬಿಟ್ಟಿದ್ರು.
ಅವಾಗ ಬಿಟ್ಟಿದ್ರು, ಯಾರಾದರೂ ಅಟ್ಯಾಕ್ ಮಾಡೋಕ್ಕೆ ಬಂದರೆ ನೀರಲ್ಲಿ ಇಳಿ ಇಳಿದ್ಬಿಟ್ಟು ಬರಬೇಕಾಗಿತ್ತಂತೆ. ಅವಾಗ ನೀರಲ್ಲಿ ಎಲ್ಲ ಮೊಸಳೆ ಬಿಟ್ಬಿಡ್ತಾ ಇದ್ರಂತೆ. ಅದು ಒಂದು ಸ್ವಲ್ಪ ಅವ್ರಿಗೆ ಸೆಕ್ಯೂರಿಟಿ ಥರ. ಏನಂತೀರ ದೀಪಕ್? ಅಷ್ಟೇ.
ಸೊ ಫುಲ್ ಗಾಳಿ ಇತ್ತು, ಒಂದು ಸಲ ಟ್ರೈ ಮಾಡೇ ಬಿಡೋಣ ಅಂತ ನಮ್ಮ ಮಿನಿ ಟೂನ ಆರಿಸ್ಬಿಟ್ಟೆ ಮೇಲೆ. ಅದು ಲ್ಯಾಂಡಿಂಗು ಆಗ್ತಾಯಿಲ್ಲ, ಆಪ್ರೇಟು ಆಗ್ತಾಯಿಲ್ಲ. ಅದನ್ನು ಅದು ಸ್ಟೇಬಲ್ ಮಾಡ್ಕೊಳ್ಳೋದಕ್ಕೆ ಫುಲ್ ಪವರನ್ನು ಯೂಸ್ ಮಾಡ್ಕೊಬಿಟ್ಟಿದೆ. ಹಂಗೆ ಹಿಂದೆ ಹಿಂದೆ ಹೋಗ್ತಾನೇ ಇದೆ ಗುರು. ನೋಡಿ, ನಾನೇನು ಆಪ್ರೇಟ್ ಮಾಡ್ತಾಯಿಲ್ಲ, ಅದೇ ಹೋಗ್ತಾನೇ ಇದೆ. ಸೊ ಗಾಳಿ ಎಲ್ಲಿ ಹೋಗ್ಬಿಡುತ್ತೋ ಅಂತ ನನಗೂ ಭಯ ಆಗಿತ್ತು. ಹಂಗೂ ಹಿಂಗೂ ಸ್ವಲ್ಪ ಸರ್ಕಸ್ ಮಾಡಿ ಗಾಳಿ ಸ್ವಲ್ಪ ಕಮ್ಮಿ ಆದಾಗ ಇಳಿಸ್ದೆ ಗುರು ಕೆಳಗಡೆ. ಕೈಗೆ ಸಿಗ್ತಾಯಿಲ್ಲ ಅದು. ಎಷ್ಟೊತ್ತು ಒಂದು ಎರಡು ಮೂರು ನಿಮಿಷ ಆದಮೇಲೆ ಹೆಂಗೂ ಸಿಕ್ತು. ಸೊ ಡಿ ಜೆ ಮಿನಿ ಯಾರು ತುಂಬ ಗಾಳಿ ಇದ್ದಾಗ ಟೇಕ್ ಆಫ್ ಮಾಡಬೇಡಿ, ಕೈಗೆ ಸಿಗಲ್ಲ, ಮತ್ತು ಅದು ಹಂಗೆ ಹೋಗ್ಬಿಡುತ್ತೆ. ಸೊ ಈ ಥರ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡು ಅಲ್ಲಿಂದ ನಮ್ಮ ಇನ್ಸ್ಟಾ ತ್ರೀ ಸಿಕ್ಸ್ಟಿ ತೊಗೊಂಡು ಅದರಲ್ಲಿ ಸ್ವಲ್ಪ ಈ ಥರ ಶಾರ್ಟ್ಸ್ನ ತೊಗೊಂಡು ಅಲ್ಲಿಂದ ಬಂದ್ವಿ ಗುರು.